ನಂಬಿ ಕೆಟ್ಟವರಿಲ್ಲವೋ ಮಣ್ಣನ್ನು ಎಂದೆಂದು, ನಂಬಿ ಕೆಟ್ಟವರಿಲ್ಲವೋ. ಮಣ್ಣಿಂದ ಬಂದ ನಾವು ಮಣ್ಣಲ್ಲೇ ಇರಬೇಕು, ಮಣ್ಣಿಂದ ಬಂದ ನಾವು ಮಣ್ಣಲ್ಲೇ ಇರಬೇಕು, ಮಣ್ಣ ಸೇರೋ ತನಕ ಮಣ್ಣಿನ ಮಗನಾಗು.
ಸೃಷ್ಟಿಯ ನಿಯಮವೇ ಹಾಗೆ. ಇಲ್ಲಿ ಎಲ್ಲವೂ ಮಣ್ಣಿನಿಂದ ಹುಟ್ಟಿ ಕೊನೆಗೆ ಮಣ್ಣಿಗೆ ಸೇರಬೇಕು. ಆದರೆ ಆ ನಿರ್ಜೀವ ಮಣ್ಣಿಗೆ ಜೀವ ತುಂಬುವ ಕೈಗಳಿವೆಯಲ್ಲ, ಅವು ದೇವರ ಕೈಗಳಿಗಿಂತ ಕಡಿಮೆಯೇನಲ್ಲ. ಇದು ಬರೀ ಮಣ್ಣಲ್ಲ, ಇದು ನಮ್ಮ ಸಂಸ್ಕೃತಿಯ ಉಸಿರು. ನನ್ನ ಹೆಸರು ರಾಮಣ್ಣ. ಕಳೆದ 40 ವರ್ಷಗಳಿಂದ ಈ ತಿರುಗುವ ಚಕ್ರವೇ ನನ್ನ ಬದುಕಿನ ರಥ. ಆಧುನಿಕತೆಯ ಅಬ್ಬರದಲ್ಲಿ ನಾನು ಇಂದಿಗೂ ನನ್ನ ಅಸ್ತಿತ್ವವನ್ನು ಈ ಹಸಿಮಣ್ಣಿನಲ್ಲೇ ಹುಡುಕುತ್ತಿದ್ದೇನೆ. ಇದು ನನ್ನ ತಾತ ಮುತ್ತಾತರಿಂದ ಬಳುವಳಿಯಾಗಿ ಬಂದ ವಿದ್ಯೆ. ನಮಗೆ ಮಣ್ಣಿನ ವಾಸನೆ ಬಡಿದರೆ ಸಾಕು, ಹಸಿವೆ ಮಾಯವಾಗುತ್ತದೆ. ಇದೇ ನಮ್ಮ ಪಾಲಿನ ದೈವ. ಒಂದು ಸುಂದರ ಮಡಕೆ ಸಿದ್ಧವಾಗಲು ಕೇವಲ ಮಣ್ಣು ಮತ್ತು ನೀರು ಸಾಲದು. ಅದಕ್ಕೆ ಅಪಾರ ತಾಳ್ಮೆ, ಏಕಾಗ್ರತೆ ಮತ್ತು ಪ್ರೀತಿಯ ಮಿಶ್ರಣ ಬೇಕು. ಚಕ್ರದ ವೇಗ ಮತ್ತು ಕೈಗಳ ಮೃದುತ್ವದ ನಡುವೆ ಅರಳುವ ಈ ಕಲೆ ನೋಡುಗರಿಗೆ ಒಂದು ವಿಸ್ಮಯ. ಆದರೆ ಇಂದು ಆ ಮಡಕೆಗಳು ಮೂಲೆಯಲ್ಲಿ ಧೂಳು ಹಿಡಿದು ಕುಳಿತಿವೆ. ಕಾಲ ಬದಲಾಗಿದೆ. ಪ್ಲಾಸ್ಟಿಕ್ ಯುಗದಲ್ಲಿ ಮಣ್ಣಿನ ಮಡಕೆಗಳಿಗೆ ಜಾಗವಿಲ್ಲದಂತಾಗಿದೆ. ಜನರಿಗೆ ಫ್ರಿಡ್ಜ್ನ ಕೊರೆಯುವ ತಂಪು ನೀರು ಬೇಕೇ ಹೊರತು ಮಡಕೆಯ ಆರೋಗ್ಯಕರ ತಂಪು ನೀರು ಬೇಡವಾಗಿದೆ. ಇಂದಿನ ಮಕ್ಕಳಿಗೆ ಮೈಗೆ ಮಣ್ಣಾಗುತ್ತದೆ ಎಂಬ ಅಸಹ್ಯ. ಪ್ಲಾಸ್ಟಿಕ್ ಬಾಟಲಿಗಳು ಬಂದು ನಮ್ಮ ಹೊಟ್ಟೆಯ ಮೇಲೆ ಹೊಡೆದಿವೆ. ಈ ಕಲೆ ನನ್ನ ಜೊತೆಗೆ ಮಣ್ಣಾಗುತ್ತದೆಯೇ ಎಂಬ ಭಯ ನನ್ನನ್ನು ಕಾಡುತ್ತಿತ್ತು. ಆದರೆ ನಿನ್ನೆ ನನ್ನ ಮೊಮ್ಮಗ ಪುಟ್ಟ ಮಡಕೆಯೊಂದನ್ನು ಮಾಡಲು ಪ್ರಯತ್ನಿಸುತ್ತಿರುವುದನ್ನು ಕಂಡೆ. ಆ ಕ್ಷಣ ಮಸುಕಾಗಿದ್ದ ಭರವಸೆ ಮತ್ತೆ ಚಿಗುರೊಡೆಯಿತು. ಪರಿಸರದ ಕಾಳಜಿ ಇರುವ ಕೆಲವರು ಮತ್ತೆ ಮಣ್ಣಿನತ್ತ ಮುಖ ಮಾಡುತ್ತಿದ್ದಾರೆ. ನೆನಪಿಡಿ, ಈ ಕಲೆ ಕೇವಲ ವ್ಯಾಪಾರವಲ್ಲ, ಇದು ಪ್ರಕೃತಿಯ ಜೊತೆಗಿನ ಒಡನಾಟ. ನಾವು ನೀರು ಕುಡಿಯುವಾಗ ಅಥವಾ ದೀಪ ಬೆಳಗುವಾಗ ಈ ಮಣ್ಣಿನ ಕೈಗಳನ್ನು ನೆನಪಿಸಿಕೊಳ್ಳೋಣ. ಕುಂಬಾರನ ಕಲೆ ಉಳಿಯಲಿ, ಪರಿಸರ ಬೆಳಗಲಿ.